ತೇಜಸ್ವಿಯವರು ಪಾಪ ಇನ್ನೂ ಬದುಕಿರ್ಬೇಕಾಗಿತ್ತು. ಪೂರ್ಣಚಂದ್ರ ತೇಜಸ್ವಿಯವರು ಇವತ್ತು ನಮ್ಮ ಜೊತೆ ಇಲ್ಲ. ಅವರು ಕನ್ನಡ ಸಾಹಿತ್ಯ ಲೋಕದಲ್ಲಿ ಅವ್ರದ್ದೇ ಆದಂಥ ಹೆಜ್ಜೆ ಗುರುತುಗಳನ್ನು ಬಿಟ್ಟೋಗಿರ್ತಕ್ಕಂಥ ಒಬ್ಬ ಮಹಾನ್ ಸಾಹಿತಿ ಅಂಥೇಳಿ ನಿಮಗೆಲ್ಲ ಗೊತ್ತಿದೆ. ಕುವೆಂಪು ಅವರ ಮಗನಾದರೂ ಕೂಡ ಕುವೆಂಪು ಅವರ ಚಿಂತನೆಗೆ ಅಂಟ್ಕೊಂಡಿರಲಿಲ್ಲ ಅವರು. ಅದರಿಂದ ಹೊರಬಂದು ಅವರದೇ ಆದಂಥ ಸ್ವತಂತ್ರವಾದಂಥ ಚಿಂತನೆಯನ್ನು ಬೆಳೆಸ್ಕೊಂಡಿದ್ದಂಥವ್ರು. ಕುವೆಂಪು ಅವರು ಒಬ್ಬ ಮಹಾನ್ ಕವಿ. ಆದರೂ ಅವ್ರ ಮಗ ಅಂಥೇಳಿ ಅವರ ನಿರಳಿನಲ್ಲೇ ಇರಲಿಲ್ಲ ಇವರು. ಇವ್ರದ್ದೇ ಆದಂಥ ಅಭಿಪ್ರಾಯಗಳನ್ನು, ಇವ್ರದ್ದೇ ಆದಂಥ ಚಿಂತನೆಗಳನ್ನು, ಇವ್ರದ್ದೇ ಆದಂಥ ಆಲೋಚನೆಗಳನ್ನು ಬೆಳೆಸ್ಕೊಂಡಿದ್ದಂಥ ಒಬ್ಬ ಸಾಹಿತಿ ಅಂತಕ್ಕಂಥದ್ದನ್ನು ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದೀವಿ. ನನಗೆ ಪೂರ್ಣಚಂದ್ರ ತೇಜಸ್ವಿ ಅವರಿಗೆ ಭಾಳ ವರ್ಷಗಳ ಸಂಬಂಧ. ನನಗೆ ಶ್ರೀರಾಮ್ ಅವರು ಮೇಷ್ಟ್ರಾಗಿದ್ದರು. ನನಗೆ ಅವರು, ನಾನು BSc ಓದುವಾಗ ಡೆಮಾಕ್ರಸಿ ಆ್ಯಂಡ್ ಇಂಡಿವಿಜುವಲ್ ಅಂತ ಒಂದು ನಾನ್ ಡೀಟೇಲ್ಡ್ ಪಾಠ ಮಾಡ್ತಾಯಿದ್ರು. ಅವರು ಪ್ರಕಾಶಕರಾಗಿದ್ದರು. ತೇಜಸ್ವಿಯವರ ಎಲ್ಲ ಅವರು ಬರೆದಂಥ ಸಾಹಿತ್ಯವನ್ನು ಪ್ರಕಟಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ರು. ಬೇರೆ ಪ್ರಕಟಣೆಯನ್ನು ಕೂಡ ಮಾಡ್ತಾಯಿದ್ರು. ಅವರು ಇಂಗ್ಲೀಷ್ ಪ್ರೊಫೆಸರ್ ಆಗಿದ್ದರು ಶ್ರೀರಾಮ್ ಅವರು. ಆಮೇಲೆ ನಮ್ಮ ರಾಮದಾಸ್ ಅಂತ ಭಾಳ ಸ್ನೇಹಿತರು ಇವರಿಗೆ. ರಾಮದಾಸ್ ಅಂತ ಕನ್ನಡ ಪ್ರೊಫೆಸರ್ ಇದ್ದರು, ಅವರು ಸ್ನೇಹಿತರು. ಅವ್ರ ಮನೆಗೆ ಮೈಸೂರಿಗೆ ಬಂದಾಗೆಲ್ಲ ಅವ್ರ ಮನೆಗೆ ಬರೋರು ಪೂರ್ಣಚಂದ್ರ ತೇಜಸ್ವಿ. ಅಲ್ಲಿ ನಾವೆಲ್ಲ ಭೇಟಿ ಮಾಡ್ತಾಯಿದ್ದು ರಾತ್ರಿ ವೇಳೆ ಊಟಕ್ಕೆ ತೇಜಸ್ವಿ ಅವ್ರ ಮನೆ, ಆಮೇಲೆ ರಾಮದಾಸ್ ಅವ್ರ ಮನೆಯಲ್ಲಿ ಸೇರ್ತಕ್ಕಂಥದ್ದು. ನಾನು, ಶಿವತೀರ್ಥ, ಮಹೇಶ, ರಾಮದಾಸ, ಆಮೇಲೆ ಒಂದೊಂದು ಸಾರಿ ಇಲ್ಲ ಇವರು ಎಂತ ದೇವನೂರು ಮಹಾದೇವನು ಕೂಡ ಬರೋರು ಅವ್ರ ಜೊತೆಯಲ್ಲಿ. ಆಗ ಸಾಹಿತ್ಯದಕ್ಕಿಂತ ಹೆಚ್ಚಾಗಿ ಸಮಾಜದ ಬಗ್ಗೆ ಹೆಚ್ಚು ಮಾತನಾಡೋರು. ಸಮಾಜದಲ್ಲಿ ಬದಲಾವಣೆ ಹೇಗಾಗಬೇಕು, ಅವರು ಯಾವುದನ್ನು ಕೂಡ ಭಾಳ ಹಚ್ಕೊಂಡು ಮಾತಾಡ್ತಕ್ಕಂಥವ್ರಲ್ಲ, ಬಟ್ ಹೊಸ ಚಿಂತನೆಗಳು ಇರ್ತಿದ್ದವು ಅವ್ರ ಹತ್ರ. ನಾನು ತಿಳ್ಕೊಂಡ ಮಟ್ಟಿಗೆ ಅವರು ಒಬ್ಬ ಸ್ನೇಹಜೀವಿ, ಸ್ನೇಹಿತರ ಬಗ್ಗೆ ಭಾಳ ಅಪಾರವಾದಂಥ ಪ್ರೀತಿಯನ್ನು, ಅಭಿಮಾನವನ್ನು ಇಟ್ಕೊಂಡಿದ್ದಂಥ ವ್ಯಕ್ತಿ. ಅವರು ಯಾವಾಗಲೂ ಕೂಡ ಸಮಾಜದ ವಿಚಾರಗಳ ಬಗ್ಗೆ ಭಾಳಷ್ಟು ಮಾತನಾಡೋರು. ನಮಗೆಲ್ಲ ತೇಜಸ್ವಿಯವ್ರ ಮಾತುಗಳು ಅಂತ ಕೇಳಲಿಕ್ಕೆ ಒಂದು ರೀತಿ ಆಸಕ್ತಿ ಜಾಸ್ತಿ ಆಗ್ತಾಯಿತ್ತು ನಮಗೆ. ಸೊ ಅಂಥ ಒಬ್ಬ ವ್ಯಕ್ತಿ. ಒಂದು ಸಾರಿ ನಾನು ಅವರ ಮಡದಿ ಬದುಕಿದ್ರು ಅಂತ ಅನಿಸುತ್ತೆ, ಹೇಮಾವತಿ, ಸಾರಿ ರಾಜೇಶ್ವರಿ ಬದುಕಿದ್ರು ಅಂತ ಅನಿಸುತ್ತೆ. ಆಗ ನಾನು ಹೋಗಿದ್ದೆ ಅವರ ತೋಟಕ್ಕೆ, ಒಂದು ಸಾರಿ ಹೋಗಿದ್ದೆ. ಅಲ್ಲೇ ಊಟ ಮಾಡಿ ಎಲ್ಲ ಬಂದಿದ್ದೆ ನಾನು. ಆಗ ಒಂದಿನ ಇಲ್ಲಿ ಉಳ್ಕೋಬೇಕು ಸಿದ್ದರಾಮಯ್ಯ ಅಂತ ಹೇಳಿದರು ನನಗೆ. ತೋಟದಲ್ಲಿ ಉಳ್ಕೋಬೇಕು ಒಂದು ಸಾರಿ ಅಂತ ಹೇಳಿದರು. ಆದರೆ ಉಳ್ಕೊಳ್ಳೋಕ್ಕಾಗಲಿಲ್ಲ. ನಾನು ಹೋಗುವಾಗ ಆ ದಾರಿನಲ್ಲಿ ಹೋಗಿದ್ದೆ. ಮಧ್ಯಾಹ್ನದ ಹೊತ್ತು ಅಲ್ಲೇ ಊಟ ಮಾಡಿದೆ, ತೇಜಸ್ವಿ ಅವ್ರ ಮನೆಯಲ್ಲಿ ಊಟ ಮಾಡಿದ್ದೆ. ಸೊ ಒಬ್ಬ ವಿಶಿಷ್ಟವಾದಂಥ ಕನ್ನಡ ನಾಡು ಕಂಡಂಥ ಒಬ್ಬ ಅದ್ಭುತವಾದಂಥ ಲೇಖಕ. ಸೊ ಅವರ ಕೃತಿಗಳನ್ನು ಎಂಥದ್ದು ಕೃಷಿ ಜಗತ್ತು, ಸಮಗ್ರ ಕೃಷಿ ಜಗತ್ತು,
ಕೃತಿ ಜಗತ್ತು,
ಕೃಷಿ ಕೃತಿ ಜಗತ್ತು, ಕೃತಿ ಜಗತ್ತು ಅದನ್ನು 14 ಸಂಪುಟಗಳಲ್ಲಿ ಇವರು ಶಿವಾರೆಡ್ಡಿಯವರ ಸಂಪಾದಕತ್ವದಲ್ಲಿ ಇವೆಲ್ಲ ಆಗಿದ್ದಾವೆ.
ಕೃತಿ.
ನಾನು ಆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬಿಡುಗಡೆ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಆದರೆ ಬರಲಿಕ್ಕಾಗಲಿಲ್ಲ.
ಸೊ ಹಾಗಾಗಿ ಇವತ್ತು ನಾನು ಅಧಿಕೃತವಾಗಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ನನ್ನ ಕೈನಿಂದ ಬಿಡುಗಡೆ ಮಾಡಿಸಿದ್ದಾರೆ. ನಾನು ಇನ್ನೂ ಓದೋಕ್ಕಾಗಿಲ್ಲ ಇವೆಲ್ಲನೂ. ಇವೆಲ್ಲ ಓದಬೇಕಾದ್ರೆ ಭಾಳ ಸಮಯ ಬೇಕಾಗ್ತದೆ. ಓದ್ತೀನಿ, ಸಮಯ ಸಿಕ್ಕಾಗ ಓದಲಿಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಈ ಎಲ್ಲ ಸಮಗ್ರ ಕೃತಿಗಳು 14 ಸಂಪುಟಗಳಲ್ಲಿ ಇದು ಶಿವಾರೆಡ್ಡಿಯವರು ಸಂಪಾದನೆ ಮಾಡಿದ್ದಾರೆ. ಈ ಎಲ್ಲ 14 ಸಂಪುಟ.
ನರೇಂದ್ರ ಇದನ್ನಷ್ಟನ್ನು ಪಬ್ಲಿಷ್ ಮಾಡಿ.
ಆಮೇಲೆ ನರೇಂದ್ರ ಅವರು, ನಮ್ಮ Chandrashekhar ಅವರ, ಎಂ ಚಂದ್ರಶೇಖರ್ ಅವರ ಮಗ, ಅವರ ಧರ್ಮಪತ್ನಿ.
ಚಂದ್ರಶೇಖರ್ ಮಗ MC Narendra ವಾರಣಿ
ನಾನು ಇನ್ನು ನೋಡಿಲ್ಲಮ್ಮ, ಅವ್ರು ನೋಡಿದ್ದೆ ನಾನು,
ಅವ್ರು ತೀರ್ಥಹಳ್ಳಿಯವರು ಸರ್.
ತೀರ್ಥಹಳ್ಳಿಯವರೆಲ್ಲ. ಸೊ ಅವರ ಪ್ರಕಾಶನ ಮಾಡಿ ಇದನ್ನು ಇವತ್ತು ಬಿಡುಗಡೆಯಾಗಿದೆ. ಸೊ ಭಾಳ ಒಳ್ಳೆಯ ಕೆಲಸ ಮಾಡಿದ್ದೀರಿ. ಎಲ್ಲ ಸಮಗ್ರವಾಗಿ ಆ ಕೃತಿಗಳವರನ್ನು ಸಂಪಾದನೆ ಮಾಡಿರ್ತಕ್ಕಂಥದ್ದು ಕೂಡ ಶಿವಾರೆಡ್ಡಿಯವರು ಭಾಳ ಅಪಾರವಾದಂಥ ಕೆಲಸ ಮಾಡಿದ್ದಾರೆ. ಅವರಿಗೆ, ನರೇಂದ್ರ ಅವರಿಗೆ, ಅವರ ಧರ್ಮಪತ್ನಿಯವರಿಗೆ, ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಈ ಕೃತಿ ಜಗತ್ತು, ಸಮಗ್ರ ಕೃತಿ ಜಗತ್ತು, ಇವುಗಳನ್ನು 14 ಸಂಪುಟಗಳನ್ನು ಕೂಡ ಅತ್ಯಂತ ಸಂತೋಷದಿಂದ ಬಿಡುಗಡೆಗೊಳಿಸಿದ್ದೀನಿ. ಸಾಕು ಅಂತ ಅನಿಸುತ್ತಲ್ಲ.
ಎಲ್ರಿಗೂ.